Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಬುಧವಾರದ episode, ಬುಧವಾರ ಲೈವ್ ಯಾರ್ಯಾರು ನೋಡಿದ್ದೀರಾ? ನಿಮ್ಗೆ ಯಾಕೋ ಇವತ್ತಿನ ಎಪಿಸೋಡು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನಿಮ್ಗೆ ಎಲ್ಲರಿಗೂ ಅನಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಏನು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಂತಹ ರಘು ಅವ್ರು ಇರ್ಬೋದು, ಅದೇ ರೀತಿ ರಿಷಾ ಗೌಡ ಮತ್ತು ನಮ್ಮ ಸೂರಜ್, ಮೂರು ಜನ ಕೂಡ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೆ ಸ್ವಲ್ಪ ಏನೋ ಅಂದರೆ ಒಂದು ಹುರುಪನ್ನು ತುಂಬಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಇಷ್ಟು ದಿನ ತುಂಬ ಪ್ಲೈನಾಗಿ ನಡೀತಿದ್ದಂತಹ ಬಿಗ್ ಬಾಸು ಈಗ ಎಲ್ಲರೂ ಕೂಡ ಗೇಮ್ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಏನು ಗೊತ್ತಾ, ತುಂಬ ಸೇಫಾಗಿ ಗೇಮ್ ಆಡ್ತಿದ್ದಂತಹ ಧ್ರುವಂತ್ ಆಯಿತಾ, ತುಂಬ ಸೇಫಾಗಿ ಗೇಮ್ ಆಡೋರು ಆಯಿತಾ. ನನಗನ್ಸೋ ಪ್ರಕಾರವಾಗಿ ಧ್ರುವಂತು ಎಲಿಮಿನೇಟ್ ಆಗೋಂಥ ಚಾನ್ಸಸ್ ಇದೆ ಇದೆ ಅಂತಲೂ ಕೂಡ ನನಗನ್ಸುತ್ತೆ. ಯಾಕೆಂದರೆ ಧ್ರುವಂತ್ ಬಗ್ಗೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು, ಬಟ್ ಧ್ರುವಂತು ತುಂಬ ಸೇಫ್ ಗೇಮ್ ಆಡ್ತಾ ಇದ್ದಾರೆ. ಯಾಕೆಂತಂದರೆ ಮಲ್ಲಮ್ಮನ ಜೊತೆ ಇರ್ತಾರೆ ಧ್ರುವಂತವರು, ಮಲ್ಲಮ್ಮನ ಕೇರ್ ಮಾಡ್ತಾರೆ, ಅದೆಲ್ಲದೂ ಸರಿ. ಬಟ್ ಮಲ್ಲಮ್ಮನೂ ತುಂಬ ಬುದ್ಧಿವಂತೆ, ಮಲ್ಲಮ್ಮ ಮಲ್ಲಮ್ಮನ ಪಾಡಿಗೆ ಗೇಮ್ ಆಡ್ತಾ ಇದ್ದಾರೆ. ಧ್ರುವಂತವರು ಅವ್ರ ಪಾಡಿಗೆ ಅವರು ಗೇಮ್ ಆಡಬೇಕು, ಟಫ್ ಕೊಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. Okay, Bigg Boss Kannada season ಟ್ವೆಲ್ಲಲ್ಲಿ ಬೆಳಗ್ಗೆ ಬಂದಂತಹ ಪ್ರೋಮೋಗಳೇನಿದ್ದಾವೆ ಆಯಿತಾ, ಖಂಡಿತವಾಗ್ಲೂ ಎಪಿಸೋಡನ್ನು ನೋಡಿದಾಗ ನಮಗೆ ಪ್ರೋಮೋದಲ್ಲಿ ಅಬ್ಬಬ್ಬ ಅನ್ನಂಗಿರುತ್ತೆ, ಎಪಿಸೋಡಲ್ಲಿ ಅಬ್ಬಬ್ಬ ಇರಲ್ಲ, ಬರೀ ಹಬ್ಬ ಇರುತ್ತೆ ಅಷ್ಟೇ. ಬಟ್ ನನಗೇನೋ ರಿಷಾ ಗೌಡ ಆಗಿರ್ಬೋದು, ರಘು ಇರ್ಬೋದು ಮತ್ತು ಸೂರಜ್ ಇರ್ಬೋದು, ಮೂರು ಜನ ಬಂದ ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಿಗ್ ಬಾಸ್ ಮನೇಲಿ ಸ್ವಲ್ಪ ಕಂಟೆಸ್ಟೆಂಟ್ಗಳು ಗೇಮ್ ಆಡೋದ್ರಲ್ಲಿ ಆಯಿತಾ ಸ್ವಲ್ಪ ಮುಂದಕ್ಕೆ ಬರ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇಷ್ಟು ದಿನ ತುಂಬ ಕೂಲಾಗಿ ಕಂಪೋಸ್ಡಾಗಿ ಇದ್ದಂತಹ ಧನುಷ್ ಗೌಡ ಆಗಿರ್ಬೋದು, ಅದೇ ರೀತಿ ನಮ್ಮ ಅಭಿಷೇಕ್ ಆಗಿರ್ಬೋದು, ಎಲ್ಲರೂ ಕೂಡ ಒಂದು ಸ್ವಲ್ಪ ಗೇಮಿನ ಮೇಲೆ ನಿಗಾ ಇಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅದಲ್ಲದೆ ಮಾಳು ಆಯಿತಾ, ಮಾಳು ಗೇಮ್ ಅಂತ ಬಂದರೆ ಸೂಪರಾಗಿ ಗೇಮ್ ಆಡ್ತಾರೆ. ಮಾಳು ಮಾಳು ಕೂಡ ಮಾಳು ಕೂಡ ಫಸ್ಟಿಂದನೂ ಏನೇ ಗೇಮ್ ಕೊಟ್ಟರು ಸೂಪರಾಗಿ ಆಡ್ತಾರೆ. ಈಗ ಇನ್ನೂ ಕೂಡ ಆಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಓಕೆ, ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ಅವ್ರವ್ರದ್ದೇ ಆದ ಒಂದು ಟೀಮ್ ಕಟ್ಕೊಂಡಿದ್ದಾರೆ, ಒಂಥರ ಬಿಗ್ ಬಾಸ್ ರಾಜಕೀಯ ಅಂತಲೇ ಹೇಳ್ಬೋದು. ಇಲ್ಲಿ ಜಾನ್ವಿ, ಅದೇ ರೀತಿ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಇವ್ರದ್ದು ಇವರು ಒಂದು ಟೀಮ್ ಮಾಡ್ಕೊಂಡಿದ್ದಾರೆ. ಇವ್ರದ್ದು ಒಂದು ರಾಜಕೀಯ ನಡೀತಾ ಇರುತ್ತೆ. ಇವ್ರು ಏನು ಅಂತಂದರೆ ಮನೇಲಿರುವಂತಹ ಕಂಟೆಸ್ಟೆಂಟ್ಗಳನ್ನ ಹೆಂಗೆ ಡೌನ್ ಮಾಡೋದು ಅಂತ ನೋಡ್ತಾ ಇರ್ತಾರೆ. ಕಾಕ್ರೋಚ್ ಸುಧಿ ಇರ್ಬೋದು, ಅಶ್ವಿನಿ ಗೌಡ ಮತ್ತು ಜಾನ್ವಿ. ಅದೇ ರೀತಿ ಆಯಿತಾ ಇನ್ನೂ ಒಂದು ಟೀಮ್ ಇದೆ. ಇನ್ನೂ ಒಂದು ಟೀಮ್ ಅಂದರೆ ಅವ್ರ ಟೀಮ್ ಅಲ್ಲ, ಅವ್ರೊಂಥರ ಈ ಅಂದರೆ ಈ ಲವರ್ಸ್ ಥರ ಅಂತಲೇ ಹೇಳ್ಬೋದು. ಯಾರಪ್ಪ ಅಂತ ಅದು ನೋಡೋದಾದರೆ ಅಭಿಷೇಕು ಮತ್ತು ಸ್ಪಂದನ ಸೋಮಣ್ಣ, ಇವರಿಬ್ಬರು ಸ್ವಲ್ಪ ಏನು ಗೊತ್ತಾ, ಕಣ್ಣಲ್ಲೇ ಮಾತಾಡ್ತಾರೆ, ನಾನು ಅಬ್ಸರ್ವ್ ಮಾಡಿದ್ದೀನಿ.
ಗಿಲ್ಲಿ ನಟ ಚಂದ್ರಪ್ರಭಾ ಅವರು, ಅದೇ ರೀತಿ ನಮ್ಮ ಕಾವ್ಯ ಅವರು, ಇವರು ಯಾರ್ದು ಕಾಲೆಳಿಬೇಕು ಅನ್ನೋ ರೀತಿ ಮನಸ್ತತ್ವ ಇವ್ರದಲ್ಲ. ಗಿಲ್ಲಿ ನಟಂದಾಗಲಿ, ಕಾವ್ಯಂದಾಗಲಿ, ಚಂದ್ರಪ್ರಭಾದಾಗಲಿ, ಇವ್ರು ಮೂರು ಜನ ಕಾಮನ್ನಾಗಿ ಮಾತಾಡ್ತಾರೆ, ಫನ್ ಮಾಡ್ತಾರೆ, ಅದೆಲ್ಲದೂ ಓಕೆ ಆಯಿತಾ. ಈಗ ನನಗೆ ಏನು ರಿಷಿಕಾ ಆಯಿತಾ, ರಿಷಿಕಾ ಶೆಟ್ಟಿ ಸೂರಜ್ ಅವ್ರದ್ದು ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ರಿಷಿಕಾ ಶೆಟ್ಟಿನೂ ಮತ್ತು ಸೂರಜ್ ಅವರು ಖಂಡಿತವಾಗ್ಲೂ ಪೇರು ಅಂತ ಮಾಡಿದರೆ ಖಂಡಿತವಾಗ್ಲೂ ಸೂಪರಾಗಿ ಅವ್ರದ್ದು ಇರುತ್ತೆ. ಅದೇ ರೀತಿ ಕಾವ್ಯ ಮತ್ತು ಗಿಲ್ಲಿ ನಟನ ಒಂದು ಎಂತ ಹೇಳ್ತಾರಲ್ಲ, ಜೆನ್ಯೂನ್ ಆಗೇನೆ ಇವರಿಬ್ಬರದು ಲವ್ ನಡೆಯುತ್ತಾ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಇವತ್ತಿನ ಎಪಿಸೋಡ್ ನೋಡಿದಾಗ, ನಿನ್ನೆ ಎಪಿಸೋಡ್ ನೋಡಿದಾಗ ಎಲ್ಲ ಅನ್ನಿಸ್ತಾ ಇದೆ ನನಗೆ. ಯಾಕೆ ಇವತ್ತು ಸ್ವಲ್ಪ ಮನೆಯಲ್ಲಿ ಗೇಮಿನ ವಾತಾವರಣ ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತಾ ಇದೆ ನನಗೆ. ಎಲ್ಲರೂ ಎದ್ದು ಬಿದ್ದು ಎದ್ದು ಬಿದ್ದು ಗೇಮ್ ಆಡಿದ್ರು. ನನ್ಗೆ ನಂಗೆ ಅದು ಇಷ್ಟ ಆಯ್ತು ನನಗೆ. ಅಂತಂದರೆ ಇಷ್ಟು ದಿನ ತುಂಬ ಸಟಲ್ಡ್ ಆಗಿದ್ದವರು ಈಗೆಲ್ಲರೂ ಗೇಮ್ ಮೂಡಲ್ಲಿದ್ದಾರೆ. ಓಕೆ, ರಘು ಅವ್ರನ್ನ ಗೇಮಲ್ಲಿ ಸೋಲ್ಸೋದು ತುಂಬ ಕಷ್ಟ ಇದೆ. ಯಾಕೆಂದರೆ ರಘು ಬಾಡಿ ಬಿಲ್ಡರ್ ಆಗಿದ್ದಾರೆ. ಅದಲ್ಲದೆ ರಘುಗೆ ಆಯಿತಾ ಹೆಂಗೆ ಬೇಕಾದರೂ ಗೇಮ್ ಆಡುವ ತಾಕತ್ತು ರಘುಗಿದೆ. ರಘುನ ಸೋಲ್ಸೋದು ಸ್ವಲ್ಪ ಕಷ್ಟದ ಕೆಲಸನೇ, ಏನಾದರೂ ಒಂದು ಫಿಸಿಕಲ್ ಟಾಸ್ಕ್ ಅಂತ ಬಂದರೆ. ಬಟ್ ರಘುನ್ನೂ ಕೂಡ ಸೋಲಿಸ್ಬೋದು. ಯಾರು ಧನುಷ್ ಗೌಡ ಆಗಿರ್ಬೋದು, ಧ್ರುವಂತ ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು ಆಗಿರ್ಬೋದು ಟ್ರೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ಸೋಲಿಸ್ಬೋದು. ಅದೇನಷ್ಟು ದೊಡ್ಡ ವಿಷಯ ಅಲ್ಲ. ಬಟ್ ರಘು ಬಂದ ಮೇಲೆ ಇವರೆಲ್ಲರಿಗಿಂತ ರಘು ಚೆನ್ನಾಗಿ ಗೇಮ್ ಆಡ್ತಾರೆ ಅನ್ನೋ ಒಂದು ಥರ ಕಾಣಿಸ್ತಾ ಇದೆ. ಅದನ್ನು ಏನು ಅಭಿಷೇಕ್ ಆಗಲಿ, ಧ್ರುವಂತ ಆಗಲಿ, ಧನುಷ್ ಗೌಡ ಆಗಲಿ, ಕಾಕ್ರೋಜ್ ಆಗಲಿ ರಘುಗೆ ಟಫ್ ಕೊಟ್ಟು ಗೇಮ್ ಆಡಬೇಕು. ಈಗ ಏನಾಗುತ್ತೆ, ರಘು ತುಂಬ ಚೆನ್ನಾಗಿ ಗೇಮ್ ಮಾಡಿದಾಗ ರಘು ಹೈಲೈಟ್ ಆಗ್ತಾರೆ, ಇವರೆಲ್ಲ ಡಮ್ಮಿ ಆಗ್ತಾರೆ. ಹಾಗಾಗಿ ರಘುಗೆ ಟಫ್ ಕೊಟ್ಟು ಗೇಮ್ ಆಡಬೇಕು ಅಂತೀನಿ. ಅದೇ ರೀತಿ ಗಿಲ್ಲಿ ನಟನ ವಿಷಯಕ್ಕೆ ಬಂದರೆ, ಗಿಲ್ಲಿ ನಟ ಕೆಲವರು ಹೇಳ್ತಾರೆ ಗೇಮ್ ಆಡಲ್ಲ ಗಿಲ್ಲಿ ನಟ, ಬರೀ ಎಂಥದ್ದು ಕಾಮಿಡಿ ಮಾಡೋ ಮಾಡ್ತಾರೆ, ಇರಿಟೇಟಿಂಗ್ ಆಗುತ್ತೆ ಅಂತ ತುಂಬ ಜನ ಹೇಳ್ತಾರೆ. ನಾನು ಒಂದು ಮಾತು ಹೇಳ್ತೀನಿ ಆಯಿತಾ, ಒಬ್ಬ ಮನುಷ್ಯ ಆಯಿತಾ ತುಂಬ ಕಷ್ಟಪಟ್ಟು ಬೆಳಗ್ಗೆಯಿಂದ ಸಂಜೆ ತನಕ ಆಫೀಸಲ್ಲೋ ಮತ್ತೊಂದು ಕಡೆಗೋ ಕೆಲಸ ಮಾಡಿ ಬಂದು ಒಂದು ಊಟ ಮಾಡೋದಕ್ಕೆ ಬಿಗ್ ಬಾಸ್ ಹಾಕೊಂಡು ನೋಡಿದಾಗ ಅಲ್ಲಿ ಬರೀ ಕಿರುಚಾಟ, ಜಗಳ, ಹೊಡೆದಾಟ ಇದ್ದರೆ ಅಲ್ಲೇ ಅವ್ನು ಕಿರಿಕಿರಿಯಿಂದ ಬಂದಿರ್ತಾನೆ ಆಯಿತಾ. ಮತ್ತು ಆ ಕಿರಿಕಿರಿ ನೋಡೋಕೆ ಅವ್ನು ಇಷ್ಟಪಡಲ್ಲ, ಅವ್ನು ಆಫ್ ಮಾಡ್ತಾನೆ ಟಿ ವಿನ, ಏ ಇದ್ಯಾವನು ಅಂತ. ಸ್ವಲ್ಪ ಅವನಿಗೆ ಎಂಟರ್ಟೈನ್ಮೆಂಟ್ ಬೇಕು ಅಂತಂದರೆ ಖಂಡಿತವಾಗ್ಲೂ ಗಿಲ್ಲಿ ನಟನ ಎಂಟರ್ಟೈನ್ಮೆಂಟ್ ಬೇಕೇ ಬೇಕು. ಯಾಕೆಂದರೆ ಗಿಲ್ಲಿ ನಟ ಗೇಮ್ ಆಡ್ತಾರೆ, ಹಂಗಂತ ಹೇಳ್ಬಿಟ್ಟು ಗಿಲ್ಲಿ ನಟ ನಾನು ಗೇಮ್ ಆಡ್ತೀನಿ ಅಂತ ಹೇಳ್ಬಿಟ್ಟು ಎದ್ದು ಬಿದ್ದು ಆಯಿತಾ ಪರ್ಚ್ಕೊಂಡು ಮೈ ಪರ್ಚ್ಕೊಂಡು ಗೇಮ್ ಆಡಲ್ಲ. ಗೇಮ್ ಆಡಬೇಕಾ ಆಡ್ತಾರೆ, ಗೇಮಲ್ಲಿ ಕೂಡ ಅವ್ರು ಕಾಮಿಡಿ ಮಾಡ್ತಾರೆ ಆಯಿತಾ, ಗೇಮಲ್ಲಿ ಕೂಡ ಕಾಮಿಡಿ ಮಾಡ್ತಾರೆ. ನೀನು ನಂಬ್ತೀರ ಇಲ್ವಾ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿರುವ ಅಷ್ಟು ಹೆಣ್ಮಕ್ಳು ಕೂಡ ಗಿಲ್ಲಿ ನಟನ ನೋಡಿ ಫನ್ ಮಾಡ್ಕೊಂಡು ನಗ್ತಾರೆ. ಗಿಲ್ಲಿ ನಟನ ನೋಡ್ಬಿಟ್ಟು ಎಲ್ಲರೂ ಹ್ಯಾಪಿಯಾಗಿ ಖುಷಿ ಪಡ್ತಾರೆ. ಈಗ ರಕ್ಷಿತನ ವಿಷಯಕ್ಕೆ ಬಂದರೆ, ರಕ್ಷಿತಾ ಎಲ್ಲರ ಹತ್ರನೂ ಮಿಂಗಲ್ ಆಗಕ್ಕೆ ಟ್ರೈ ಮಾಡ್ತಾರೆ ಪಾಪ. ನಾನು ನಾನು ಅಬ್ಸರ್ವ್ ಮಾಡಿದ್ದು, ನಂಗೆ ತುಂಬ ನೋವಾಗುತ್ತೆ, ಎಲ್ಲರ ಹತ್ರ ಮಿಂಗಲ್ ಆಗಕ್ಕೆ ಟ್ರೈ ಮಾಡ್ತಾರೆ. ಬಟ್ಟು ರಕ್ಷಿತನ ಯಾರು ಯಾಕೆ ಆಯಿತಾ ಹತ್ರಕ್ಕೆ ತಗೊಳ್ತಾ ಇಲ್ಲ ಅನ್ನೋದು ನನಗೆ ಅನ್ನಿಸ್ತಾ ಇದೆ. ಗೊತ್ತಿಲ್ಲ ನನಗೆ ಯಾಕೆ ಅಂತ. ಅವ್ರಿಗೆ ತುಂಬ ಟ್ರೈ ಮಾಡುತ್ತೆ, ತುಂಬ ಅಂದರೆ ತುಂಬ ಎಲ್ಲರ ಹತ್ರನೂ ಹೋಗೋಕ್ಕೆ ಟ್ರೈ ಮಾಡುತ್ತೆ, ಎಲ್ಲರ ಹತ್ರನೂ ಕ್ಲೋಸ್ ಆಗಿರೋಕ್ಕೆ ಟ್ರೈ ಮಾಡುತ್ತೆ. ಅದ್ಯಾಕೋ ಯಾರೂ ಕೂಡ ರಕ್ಷಿತನ್ನ ಹತ್ರ ತಗೊಳ್ತಾ ಇಲ್ಲ. ಅದು ತುಂಬಾ ಬೇಜಾರಾಗ್ತಾ ಇದೆ ನನಗೆ. ಯಾಕೆಂದರೆ ರಕ್ಷಿತನ್ನ ಎಲ್ಲರೂ ಕೂಡ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಅಂದರೆ ಅವಳನ್ನು ಯಾರೂ ತುಂಬ ಹತ್ರಕ್ಕೆ ತಗೊಂಡು ಆಯಿತಾ ಏ ಬಾ ನಮ್ಮ ಜೊತೆಗೆ ಅನ್ನೋಲ್ಲ. ಅದು ನನಗೆ ಯಾಕೋ ತುಂಬ ಬೇಜಾರಾಯಿತು. ಅದಲ್ಲದೆ ರಕ್ಷಿತ ಕೊಡುವ ರೆಸ್ಪೆಕ್ಟು, ಎಲ್ಲರೂ ಕೂತಿರ್ಬೇಕಾದ್ರೆ ಒಂದು ಸೈಡಲ್ಲಿ ಕೂತ್ಕೊಂಡು ನೋಡ್ತಿರ್ತಾರೆ, ನನಗೆ ಅದು ಪಾಪ ಅನಿಸುತ್ತೆ. ಓಕೆ, ಮಲ್ಲಮ್ಮನ ವಿಷಯಕ್ಕೆ ಬಂದರೆ ಮಲ್ಲಮ್ಮ ನಿಜವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಕಂಟೆಸ್ಟೆಂಟಾ ಅಂತ ನನಗೆ ಅನಿಸುತ್ತೆ. ಏಕೆ ಅಂತಂದರೆ ಅವರು ಕಂಟೆಸ್ಟೆಂಟ್ ಥರ ನಡ್ಕೊಳ್ಳಿಲ್ಲ ಅಂದ್ರೂ ಅವರಿಂದ ಟಿ ಆರ್ ಪಿ ಬರೋದ್ರಿಂದ ನಮ್ಮ ಬಿಗ್ ಬಾಸ್ ಅವರು ಮಲ್ಲಮ್ಮನ್ನ ಖಂಡಿತವಾಗ್ಲೂ ಒಂದು ಹಂತಕ್ಕೆ ಇಟ್ಕೊಳ್ತಾರೆ, ಅಂದರೆ ಮುಂದಕ್ಕೆ ತಗೊಂಡೋಗ್ತಾರೆ. ನೆಕ್ಸ್ಟ್ ವೀಕ್ ಬೇರೆ ವೈಲ್ಡ್ ಕಾರ್ಡ್ ಎಂಟ್ರಿ ಬೇರೆ ಬರ್ತಾ ಇದ್ದಾರೆ. ನೆಕ್ಸ್ಟ್ ವೀಕು ಕೂಡ ಒಂದು ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಬರ್ತಾ ಇದ್ದಾರೆ. ಒಟ್ಟಾರೆ ಆರು ಜನ ಅಂತ ಹೇಳಿದ್ರು, ಮೂರು ಜನ ಬಂದಿದ್ದಾರೆ. ಇನ್ನು ಮೂರು ಕಂಟೆಸ್ಟೆಂಟು ನೆಕ್ಸ್ಟ್ ವೀಕ್ ಬರ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಈಗ ಸ್ವಲ್ಪ ಆಯಿತಾ ಬೆಂಕಿ ಹತ್ಕೊಳ್ತಾ ಇದೆ, ಒಂಥರ ಬಿಸಿ ಆಗ್ತಾ ಇದೆ, ನೋಡೋ ಅಂಥವ್ರಿಗೆ ಒಂಥರ ಟಫ್ ಅನ್ನಿಸ್ತಾ ಇದೆ. ಓಕೆ, ಎಲ್ಲರೂ ಗೇಮ್ ಮೂಡಿಗೆ ಬರ್ತಾ ಇದ್ದಾರೆ. ಯಾಕೆಂದರೆ ನಿನ್ನ ಮುಂದೆ ಎಲಿಮಿನೇಷನ್ನು ಟಫ್ ಆಗ್ತಾ ಹೋಗುತ್ತೆ, ನಾಮಿನೇಷನ್ನು ಎಲಿಮಿನೇಷನ್ನು ಇವೆಲ್ಲವೂ ಕೂಡ ನಿನ್ನ ಟಫ್ ಆಗ್ತಾ ಹೋಗುತ್ತೆ. ಏಕೆ ನಾಮಿನೇಟ್ ಮಾಡಬೇಕಾದ್ರೂ ಕೂಡ ಒಳ್ಳೆ ರೀಸನ್ ಕೊಟ್ಟು ನಾಮಿನೇಟ್ ಮಾಡಬೇಕು. ಅದೇ ರೀತಿ ಎಲಿಮಿನೇಟು ಕೂಡ ಯಾರನ್ನು ಬೇಕಾದರೂ ಯಾವಾಗ ಬೇಕಾದರೂ ಬಿಗ್ ಬಾಸಲ್ಲಿ ಎಲಿಮಿನೇಟ್ ಮಾಡ್ಬೋದು. ಈ ಸೀಸನಲ್ಲಂತೂ ಯಾರನ್ನು ಯಾವಾಗ ಬೇಕಾದರೂ ಕಿತ್ತು ಬಿಸಾಕ್ತಾ ಇರ್ತಾರೆ. ಸೂರಜ್ ಅವರು ನಿಜವಾಗ್ಲೂ ರಿಷಿಕಾ ಶೆಟ್ಟಿ ಜೊತೆ ಒಂದು ಲವ್ ಟ್ರ್ಯಾಕ್ನ ಅವರು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಆಯಿತಾ ರಿಷಿಕಾ ಶೆಟ್ಟಿ ಮತ್ತು ಸೂರಜ್ ಅವರ ಒಂದು ಬಾಂಡು ನಿಜವಾಗ್ಲೂ ಕ್ಲಿಕ್ ಆಗೋ ಸಾಧ್ಯತೆ ಇದೆ. ಗಿಲ್ಲಿ ನಟ ಕಾವ್ಯ ಇನ್ನೂ ಕೂಡ ಹತ್ರ ಆಗೋವಂಥ ಚಾನ್ಸಸ್ಸು ತುಂಬ ಕಾಣ್ತಾ ಇದೆ. ಇವರಿಬ್ಬರು ನಿಜವಾಗ್ಲೂ ಜೆನ್ಯೂನ್ ಆಗೇ ಒಂದು ಬಾಂಡು ಸ್ಟಾರ್ಟ್ ಆಗುತ್ತೆ ಅಂತ ಕಾಣ್ತಾ ಇದೆ. ಇಲ್ಲಿ ಎಲ್ಲವೂ ಕೂಡ ಎಲೆಮರೆಯಲ್ಲಿ ನಡೀತಾ ಇದೆ, ಎಲೆಮರೆದ ಕಾಯ್ತಾರೆ, ಎಲೆಮರೆಯಲ್ಲಿ ನಡೀತಾ ಇದೆ. ಒಂಥರ ಬಿಗ್ ಬಾಸ್ ರಾಜಕೀಯ ಅಂದರೆ ಎಲ್ಲರ ಮನಸ್ಸಲ್ಲೂ ಎಲ್ಲರ ಬಗ್ಗೆನೂ ಕೂಡ ಆಯಿತಾ ಒಂದು ವಿಷಯ ಇದ್ದೇ ಇದೆ. ಬಟ್ ಯಾರೂ ಕೂಡ ಓಪನ್ ಆಗಿ ಮಾತನಾಡೋಕ್ಕೆ ರೆಡಿ ಇಲ್ಲ. ಎಪಿಸೋಡಲ್ಲಿ ಇದ್ದಿದ್ದು ಆಯಿತಾ ಲೈವಲ್ಲಿ ಇದ್ದಿದ್ದು ಎಪಿಸೋಡಲ್ಲಿರುತ್ತಾ, ಎಪಿಸೋಡಲ್ಲಿ ಇದ್ದಿದ್ದು ಲೈವಲ್ಲಿರುತ್ತಾ ಅಂತ ನೋಡೋದಾದರೆ ಎಪಿಸೋಡಿಗಿಂತ ಲೈವಲ್ಲಿ ತುಂಬ ವಿಷಯಗಳು ಇರ್ತವೆ. ತುಂಬ ಅಂದರೆ ತುಂಬ ವಿಷಯಗಳಿರ್ತವೆ. ಲೈವಲ್ಲಿ ನಮಗೆ ಫನ್ ಇರುತ್ತೆ, ಎಂಟರ್ಟೈನ್ಮೆಂಟ್ ಇರುತ್ತೆ, ಆಮೇಲೆ ಅಳೋದಿರುತ್ತೆ, ಎಲ್ಲ ಹೊಡೆದಾಡೋದಿರುತ್ತೆ, ಎಲ್ಲದೂ ಇರುತ್ತೆ. ನಮ್ಗೆ ಒಂದೂವರೆ ಗಂಟೆ ಶೋ ಅಲ್ಲಿಗಿಂತ ಲೈವಲ್ಲಿ ತುಂಬಾ ಕಂಟೆಂಟ್ ಇರುತ್ತೆ. ಬಿಗ್ ಬಾಸ್ ಅವರು ಎಪಿಸೋಡ್ನ ಎಡಿಟ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಅದರೊಳಗಡೆ ಒಂದು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಸೇರಿಸ್ಬೇಕು ಅಂತ ನಾನು ಹೇಳ್ತೀನಿ. ಯಾಕೆಂದರೆ ತುಂಬ ಕಂಟೆಂಟ್ಗಳು ಎಪಿಸ್ ಎಪಿಸೋಡಲ್ಲಿ ಬರೋಲ್ಲ, ನನಗೆ ಅದು ಹಂಗೆ ಅನ್ನಿಸ್ತಾ ಇದೆ. ಇಲ್ಲಿ ಗಿಲ್ಲಿ ನಟನ ಇರಿಟೇಟಿಂಗ್ ಅನ್ನುವಂತಹ ಕೆಲವಷ್ಟು ಮಂದಿಗೆ ನಾನು ಹೇಳೋದೇನು ಗೊತ್ತಾ, ನೀವು ಗಿಲ್ಲಿ ನಟನ್ನ ಆಯಿತಾ ಒಬ್ಬ ಕಾಮಿಡಿಯನ್ನಾಗಿ ನೋಡಿ ಆಯಿತಾ, ಒಬ್ಬ ಆಯಿತಾ ಕಾಮಿಡಿ ಮ್ಯಾ ಕಾಮಿಡಿ ಮ್ಯಾನು ಏನು ಮಾಡ್ಬೋದು ಅವನು ಅವ್ನು ಅವ್ನಿಗೆ ನಗಿಸೋದು ಬಿಟ್ಟರೆ ಅವ್ನಿಗೆ ಏನೂ ಗೊತ್ತಿಲ್ಲ ಆಯಿತಾ. ನಗಿಸ್ತಾನೆ, ಎಂಟರ್ಟೈನ್ಮೆಂಟ್ ಮಾಡ್ತಾನೆ, ನೀನೊಬ್ಬರು ಕಾಲು ಎಳಿತಾನೆ ಅಲ್ಲಿರುವ ಕಂಟೆಸ್ಟೆಂಟಿಂದು ಅಂತಂದರೆ ಅವನು ಅದನ್ನು ನಮಗೆ ನಗ್ಸೋಕ್ಕೋಸ್ಕರವಾಗಿ ಪರ್ಸ್ನಲ್ಲಾಗಿ ಅವ್ನು ಏನು ಕಾಲು ಎಳಿಯೋಕೆ ಹೋಗ್ತಾನೆ, ಅವ್ನಿಗೆ ಏನಾಗಬೇಕು ಆಯಿತಾ. ಒಟ್ಟಾರೆಯಾಗಿ ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಟಾಪಲ್ಲಿದ್ದಾರೆ. ಈಗ ರಕ್ಷಿತಾ ಗಿಲ್ಲಿ ನಟ ಟಾಪಲ್ಲಿದ್ದಾರೆ, ಅದೇ ರೀತಿ ಕಾವ್ಯ ಟಾಪಲ್ಲಿದ್ದಾರೆ. ಒಂದು ಇದು ತಗೊಂಡೋದ್ರೆ ನೀವು ನಂಬಲ್ಲ, ಧನುಷ್ ಗೌಡ, ಅಭಿಷೇಕು, ಸ್ಪಂದನ ಇವರೆಲ್ಲ ಕಣ್ಣಿಗೆ ಕಾಣ್ತಾ ಇಲ್ಲ. ನೀವು ಬೇಕಾದರೆ ಯೂಟ್ಯೂಬಲ್ಲಿ ವಿಡಿಯೋಗಳನ್ನು ಸರ್ಚ್ ಮಾಡಿ, ತಮ್ನೇಲ್ ಸರ್ಚ್ ಮಾಡಿ ಸಾಕು. ತಮ್ನೇಲ್ ಸರ್ಚ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಯಾರ ಫೋಟೋಗಳನ್ನ ಅಧಿಕವಾಗಿ ಯೂಸ್ ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈಗ ನಾನೀಗ ಹೊರ್ಗಡೆ ಇರೋದ್ರಿಂದ ನನಗೆ ಹೆಚ್ಚಾಗಿ ನನಗೆ ಎಡಿಟಿಂಗ್ ಮಾಡೋಕ್ಕೆ ಅದಕ್ಕೆಲ್ಲ ಟೈಮ್ ಸಿಗ್ತಾಯಿಲ್ಲ, ನಾನು ಮಾಡ್ತಿಲ್ಲ. ನಾವೇನೋ ಸಂಜೆ ಆಯಿತಾ ರೂಮಲ್ಲಿದ್ದಾಗ ನಾವು ಮಾಡಬೇಕಷ್ಟೆ, ಇನ್ನೇನು ಆಯಿತಾ ಬೆಳಗ್ಗೆ ಎದ್ದ ಟೈಮಲ್ಲಿ ಸಂಜೆ ಮಲ್ಗೋ ಟೈಮಲ್ಲಿ ಮಾಡಬೇಕು. ನಮ್ಗೆ ಹೆಚ್ಚಿಗೆ ಆಗಿ ಅದನ್ನು ನೋಡೋಕ್ಕೆಲ್ಲ ಸಿಗ್ತಾಯಿಲ್ಲ. ಬಟ್ ನಾನು ಬೆಳಗ್ಗೆಯಿಂದ ಸಂಜೆ ತನಕ ಬಂದಾದ ಕೆಲಸ ಆದಮೇಲೆ ನಾನು ಒಂದ್ಸರಿ ತೆಗೆದು ನೋಡಿದ್ರೆ ನಂಗೆ ಯೂಟ್ಯೂಬು ಇಲ್ಲಿ ಸ್ಪಂದನ ಆಗಲಿ, ಅಭಿಷೇಕ್ ಆಗಲಿ, ಧನುಷ್ ಗೌಡ ಆಗಲಿ, ಧ್ರುವ ಅಂತ ಕಾಣಿಸ್ತಾನೇ ಇಲ್ಲ. ಎಲ್ಲರ ತಮ್ನೆಲ್ಲಲ್ಲೂ ಆಯಿತಾ ಅಶ್ವಿನಿ ಗೌಡ, ರಕ್ಷಿತಾ, ನಮ್ಮ ಯಾರೋ ಗಿಲ್ಲಿ ನಟ, ಕಾವ್ಯ ಇವರೇ ಜಾಸ್ತಿ ಕಾಣಿಸ್ತಾ ಇರೋದು. ಈಗ ಅಶ್ವಿನಿ ಗೌಡನ ನಾವು ಏನೇ ಬೈದ್ರೂ ಏನೇ ಇದು ಮಾಡಿದ್ರು ಅಶ್ವಿನಿ ಗೌಡಂದು ಒಂದು ತಮ್ನೇಲಲ್ಲಿ ಫೋಟೋ ಇಲ್ಲದೇ ಯಾರೂ ಕೂಡ ವಿಡಿಯೋ ಮಾಡಲ್ಲ. ಯಾಕೆಂದರೆ ಅಶ್ವಿನಿ ಗೌಡ ಆ್ಯಕ್ಚುಲಾಗಿ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಆಗೋಗ್ಬಿಟ್ಟಿದ್ದಾರೆ. ಅಂದರೆ ಅಶ್ವಿನಿ ಗೌಡ ಅಷ್ಟು ಇಂಪ್ಯಾಕ್ಟ್ ಮಾಡಿದ್ದಾರೆ. ಅಶ್ವಿನಿ ಗೌಡದ್ದು ಫೈಟ್ ನೋಡೋಕೆ ಜನ ಕಾಯ್ತಾ ಇರ್ತಾರೆ, ಅಶ್ವಿನಿ ಗೌಡ ಆರ್ಗ್ಯೂ ಮಾಡೋದು ನೋಡೋಕೆ ಕಾಯ್ತಾ ಇರ್ತಾರೆ. ಅಂದರೆ Ashwini Gowda Bigg Boss Kannada season ಟ್ವೆಲ್ಲಲ್ಲಿ villain ಆಗಿ ಗುರುತಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು ಆಯಿತಾ. ಈಗ ಹೀರೋ ಇದ್ಮೇಲೆ ವಿಲನ್ ಇರಬೇಕು. ಹಂಗಾಗಿ ಅಶ್ವಿನಿ ಗೌಡ ಇವತ್ತು ಓಕೆ ಅವರು ಏನು ಕ್ಯಾಪ್ಟನ್ಸಿಟಿ ಗೇಮ್ ಆಡಲಿಲ್ಲ ಅಂತ ಅವ್ರನ್ನ ಹೊರ್ಗಡೆ ಇಟ್ಟರಲ್ವ, ಅವ್ರನ್ನ ಗೇಮಲ್ಲಿ ಇಡಬೇಕಿತ್ತು. ಗೇಮಲ್ಲಿ ಇಟ್ಟಿದ್ರೆ is A double content ಸಿಕ್ಕಿರೋದು. ಅವ್ರು ಹೊರಗಡೆ ಇಟ್ಟಿದ್ರಿಂದ ಬೇರೆಯವರು ಆಯಿತಾ ಅಶ್ವಿನಿ ಗೌಡ ಅಂತಾರ ಎಲ್ಲದಕ್ಕೂ ಸೈ ಅನ್ನಲ್ಲ, ಅಶ್ವಿನಿ ಗೌಡ ಎಲ್ಲದಕ್ಕೂ ಸೈ ಅಂತಾರೆ. ಹಂಗಾಗಿ ಕಂಟೆಂಟು ತಾನಾಗೇ ಬರುತ್ತೆ ಆಯಿತಾ. ಬಿಗ್ ಬಾಸ್ ಅವರು ಅಶ್ವಿನಿ ಗೌಡನ ಒಳಗಿಟ್ಟಿರೋದೇ ಅದಕ್ಕೆ ಆಯಿತಾ. ಅದೇ ರೀತಿ ಆಯಿತಾ ನನಗನ್ಸೋ ಪ್ರಕಾರವಾಗಿ ಏನು ರಿಷಾ ಗೌಡ ಬಂದಿದ್ದಾರಲ್ವ, ರಿಷಾ ಗೌಡ ಅವರು ಕೂಗಾಡ್ತಾರೆ. ಬಟ್ ರಿಷಾ ಗೌಡನಿಗೆ ಟೆಕ್ನಿಕ್ ಗೊತ್ತಿಲ್ಲ, ಗೇಮ್ ಆಡೋ ಟೆಕ್ನಿಕ್ ಗೊತ್ತಿಲ್ಲ, ಮತ್ತು ಕಂಟೆಂಟ್ ಕೊಡೋ ಟೆಕ್ನಿಕ್ ಗೊತ್ತಿಲ್ಲ. ರಿಷಾ ಗೌಡ ಬರೀ ಕೂಗಾಡ್ತಾರೆ. ಬಟ್ ರಿಷಾ ಗೌಡ ನೆಕ್ಸ್ಟ್ ವೀಕಲ್ಲಿ ಸ್ವಲ್ಪ ಟೇಕಪ್ ಆಗ್ಬೋದು, ಗೊತ್ತಾಗ್ಬೋದು ಓಕೆ ನಾವಿಲ್ಲಿ ಎಲ್ಲ ಜೊತೆ ಹೆಂಗೆ ಇದು ಮಾಡ್ಬೋದು ಅನ್ನೋದು. ಗೊತ್ತಿಲ್ಲ ನನಗೆ ನಿಮ್ಗೆ ಹೆಂಗೆ ಅನ್ನಿಸ್ತೇನೋ. ಒಟ್ಟಾರೆಯಾಗಿ ತುಂಬ ಐಪಲ್ಲಿರೋ ಕಂಟೆಸ್ಟೆಂಟು ಗಿಲ್ಲಿ ನಟ, ರಕ್ಷಿತಾ, ಕಾವ್ಯ ಆಯಿತಾ, ರಘು, ಈಗ ಬಂದಂಥ ರಘು, ಅಶ್ವಿನಿ ಗೌಡ ಇವರೆಲ್ಲ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರ ಬಗ್ಗೆ ವಿಷಯಗಳು ಓಡಾಡ್ತಾನೆ ಇರ್ತವೆ ಓಡಾಡ್ತಾನೆ ಇರ್ತವೆ. ಅದರಿಂದ ಕಂಟೆಂಟ್ ಕೂಡ ಸಿಗ್ತಾ ಇದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.